ಕಬ್ಬು ಬೆಳೆಗಾರರ ಹೋರಾಟ ಪ್ರಾರಂಭವಾಗಿದೆ. ವಿಶೇಷತವಾಗಿ ಈ ಕಬ್ಬಿನ ಹೋರಾಟದ ಕಿಚ್ಚ ಗುರ್ಲಾಪುರ ಕ್ರಾಸಿಂದ ಪ್ರಾರಂಭವಾಗಿದೆ. ನಾವೆಲ್ಲ ರೈತ ಬಾಂಧವರು ಸುಮಾರು 20-25 ವರ್ಷದಿಂದ ಹೋರಾಟ ಮಾಡ್ಕೋತ ಹಂಗ ಬಂದಿದ್ದೀವಿ. ಇರುವಂಥ ಸರ್ಕಾರಗಳು ಕೂಡ ತಮ್ಮ ಚುನಾವಣೆ ಸಂದರ್ಭದಲ್ಲಿ ರೈತ ಅಂದರೆ ನಮ್ಮ ದೇಶದ ಬೆನ್ನೆಲುಬು, ರೈತರ ನಮ್ಮ ದೇವರು ಅಂಥೇಳಿ ಅಲ್ಲಿ ಅವಾಗ ಅಡ್ಡ ಬಿದ್ದ ತಮ್ಮ ಓಟ್ಗಳನ್ನು ತೊಗೊಂಡು ತಾವು ಹೋದ್ಮೇಲೆ ಯಾವೊಬ್ಬ ಶಾಸಕರಿರ್ಬೋದು, ಸಚಿವರು ಇರ್ಬೋದು, ಯಾವುದೇ ಸರ್ಕಾರದಲ್ಲಿರ್ಬೇಕು, ಪಕ್ಷಾತೀತವಾಗಿರೋದ್ರಿಂದ ನಮ್ಮ ಬೇಡಿಕೆಯನ್ನು ನಾವು ಅವ್ರ ಮುಂದಿಟ್ಟರೆ ಯಾರೂ ಇದರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಇಷ್ಟೇ ಐತಿ, ಎಲ್ಲ ಶಾಸಕರ ಸಚಿವರ ಅವ್ರವ್ರ ಫ್ಯಾಕ್ಟ್ರಿಗಳಿದಾವು, ಯಾರೂ ಏನು ಮಾತಾಡಂಗಿಲ್ಲ. ಅದರಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅಂತೂ ಎಲ್ಲ ಫ್ಯಾಕ್ಟ್ರಿಗಳ ಮಾಲಕರ ಮ್ಯಾಗ ಒಬ್ಬ ಮಾಲಕಿದ. ನಾವೀಗಾಗಲೇ ಸಾಕಷ್ಟು ನಾಲ್ಕೈದು ಸಕ್ಕರೆ ಕಾರ್ಖಾನೆಯವ್ರ ಜೊತೆ ಅವರ ರಿಕವರಿ ಮೇಲೆ ನಿಮ್ದು ಎಷ್ಟು ಕೂಡ್ತದ ಅದನ್ನಾದ್ರೂ ಹೇಳ್ರಿ, ಡಿಕ್ಲೇರ್ ಮಾಡ್ರಿ. ಎಷ್ಟೇ ಮಾಡ್ರಿ ನೀವು, 3000 ಮಾಡ್ರಿ, 3200 ಮಾಡ್ರಿ, 500 ಮಾಡ್ರಿ, 800 ಮಾಡ್ರಿ ಅಂತೇಳಿ ಎಷ್ಟೇ ಸಾರಿ ಕೇಳಿದ್ರೆ, ಅಲ್ರಿ ನಮಗೆ ನಮ್ಮ ರಿಕವರಿ ಪ್ರಕಾರ 3300 ಕುಂತಿಕೆ ಅಂತೇಳಿ ಇಲ್ಲೇ Kagwad ಫ್ಯಾಕ್ಟ್ರಿ ಅವ್ರು ಹೇಳಿದ್ರು.
Uttar Karnataka news, ಇದು ಕನ್ನಡದ ಉಸಿರು.